ನಾವು ಎಲ್ಲರೂ ಕೇಳಿದ್ದೇವೆ, ಮರಗಳು ನಮ್ಮ ಜೀವನದ ಶ್ವಾಸಕೋಶ. ಹಗಲು ಸಮಯದಲ್ಲಿ ಅವು carbon dioxide ತೆಗೆದುಕೊಂಡು oxygen ಬಿಡುತ್ತವೆ. ಆದರೆ ಒಂದು ಕುತೂಹಲಕರ ವಿಷಯ ಏನೆಂದರೆ, ಮರಗಳು ರಾತ್ರಿ ಆಮ್ಲಜನಕ ಬಿಡೋದಿಲ್ಲ. ಏಕೆ ಅಂತ ನೋಡೋಣ. ಹಗಲು ಸಮಯದಲ್ಲಿ ಸೂರ್ಯನ ಬೆಳಕಿನಿಂದ ಮರಗಳಲ್ಲಿ Photosynthesis ಎಂಬ ಪ್ರಕ್ರಿಯೆ ನಡೆಯುತ್ತದೆ. ಈ ಸಮಯದಲ್ಲಿ ಮರಗಳು ಇಂಗಾಲ ಡೈಆಕ್ಸೈಡ್ ತೆಗೆದುಕೊಂಡು ಆಹಾರ ತಯಾರಿಸಿ ಬೋನಸ್ ಆಗಿ ನಮಗೆ oxygen ಕೊಡುತ್ತವೆ. ಆದರೆ ರಾತ್ರಿ ಬೆಳಕು ಇಲ್ಲ, ಬೆಳಕಿಲ್ಲದೆ Photosynthesis ಆಗುವುದಿಲ್ಲ. ಅದಕ್ಕೆ ಮರಗಳು ಆಮ್ಲಜನಕ ಉತ್ಪಾದನೆ ಮಾಡಲಾರವು. ಈ ಸಮಯದಲ್ಲಿ ಮರಗಳು ನಮ್ಮ ಹಾಗೆ ಉಸಿರಾಟ ಮಾಡುತ್ತವೆ, ಅಂದರೆ oxygen ತೆಗೆದುಕೊಂಡು carbon dioxide ಹೊರಬಿಡುತ್ತವೆ. ಇದಕ್ಕೆ ನಮ್ಮ ಹಿರಿಯರು ಹೇಳ್ತಿದ್ದರು, ಮರದ ಕೆಳಗೆ ರಾತ್ರಿ ಮಲಗಬೇಡಿ ಎಂದು, ಏಕೆಂದರೆ ಹೆಚ್ಚು ಮರಗಳ ಕೆಳಗೆ carbon dioxide ಕಾನ್ಸಂಟ್ರೇಷನ್ ಜಾಸ್ತಿ ಆಗಬಹುದು. ಅದರಲ್ಲೂ ಈ ಪ್ರಕ್ರಿಯೆ ಹುಣಸೆ ಮರದಲ್ಲಿ ಹೆಚ್ಚು. ಆದರೆ ಗಮನಿಸಿ, ಒಂದು ಅಥವಾ ಎರಡು ಮರಗಳ ಕೆಳಗೆ ಅಪಾಯ ಇಲ್ಲ. ಕಾಡು ಅಥವಾ ದೊಡ್ಡ ಉದ್ಯಾನವನದಲ್ಲಿ ಮಾತ್ರ ರಾತ್ರಿ carbon dioxide ಜಾಸ್ತಿ ಆಗುತ್ತದೆ. ಹಾಗಾದರೆ ದಿನದ ಹೊತ್ತಿನಲ್ಲಿ ಮರಗಳು ನಮಗೆ ಜೀವದ ಶ್ವಾಸ ಕೊಡುತ್ತವೆ, ರಾತ್ರಿ ನಮ್ಮ ಹಾಗೆ ಉಸಿರಾಡುತ್ತವೆ. ಇದು ಪ್ರಕೃತಿಯ ಒಂದು ಅಚ್ಚರಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.